ಸಿದ್ದರಾಮಯ್ಯನವ್ರಿಗೂ ಸಹ ನಮ್ಮ ಮೈಸೂರು ನಗರದಲ್ಲಿ ಬೇಕಾದಷ್ಟು ಬಡಾವಣೆಗಳಿದೆ ಮತ್ತು ಮುಖ್ಯ ರಸ್ತೆಗಳು ಬೇಕಾದಷ್ಟಿದೆ. ಯಾವುದೇ ನೇಮ್ ಹಾಕಿ ಇಲ್ಲದಂಥ ಮುಖ್ಯ ರಸ್ತೆಗಳಿದೆ. ಆ ಹೆಸರನ್ನ ಮುಖ್ಯ ರಸ್ತೆಗೆ ನಾವು ಇಡೋಣ. ಮತ್ತೆ ಒಂದು ವಾಡಿಕೆ ಅಂದರೆ ಬದುಕಿದ್ದಾಗ ಯಾರ ಹೆಸರನ್ನು ಸಹ ಇಡೋದಿಲ್ಲ, ಯೂಸಲಾಗಿ ಇಡೋದಿಲ್ಲ. ಅವರು ಆದ ನಂತರದಲ್ಲಿ, ಅವರು ಕಾಲಾವಧಿಯ ಹೋದ ನಂತರದಲ್ಲೂ ಸಹ ಹೆಸರನ್ನು ಇಡುವಂಥದ್ದು ವಾಡಿಕೆ ಇದೆ, ಅದು ಸಹ ಇದೆ. ಆದರೆ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಇಷ್ಟೇ, ಆ ರಸ್ತೆಗೆ ಅವ್ರ ಹೆಸರು ಬೇಡ. ಯಾಕಂದ್ರೆ ಈಗಿರ್ತಕ್ಕಂಥ ಅವ್ರ ಕೊಡುಗೆ ಇದೆ ನೋಡಿ. ಸ್ಟಾರ್ಟಿಂಗ್ ಆದ ತಕ್ಷಣ ಅದು ನಮ್ಮ CFTI ಸಿಗುತ್ತೆ, ರೈಲ್ವೆ ಮ್ಯೂಸಿಯಂ ಸಿಗುತ್ತೆ, ವಾಣಿ ವಿಲಾಸ್ ವಾಟರ್ ಸಪ್ಲೈ ನಮ್ಮದು ಸಿಗುತ್ತೆ. ಆ ರಸ್ತೆಗೆ ಈಗ ಆಲ್ರೆಡಿ ನೇಮ್ ಇರೋದ್ರಿಂದ ಈ ನೇಮನ್ನು ಮತ್ತೆ ಸಿದ್ದರಾಮಯ್ಯನವ್ರ ಹೆಸರನ್ನ ಇಡೋದು ಬೇಡ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಒತ್ತಾಯನೂ ಸಹ ಅದೇ ಆಗಿದೆ. ಮತ್ತು ಬಹುಶಃ ನನಗನ್ನಿಸ್ತದೆ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿದಾರೇನೋ ಗೊತ್ತಿಲ್ಲ, ಬಹುಶಃ ಇದನ್ನು ಅವ್ರಿಗೂ ಸಹ ಒಪ್ಪಲ್ಲ ಅಂತ ನನ್ನ ಭಾವನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ರೀತಿ ಹೆಸರಿಡುವಂಥ ಇರ್ತಕ್ಕಂಥ ಹೆಸರನ್ನ ಬದಲಾಯಿಸಿ ಅವರು ಹೆಸರನ್ನ ಇಡಲಿಕ್ಕೆ ಅವರು ಒಪ್ಪಿಗೆನೂ ಸಹ ಇದೆಯೋ ಇಲ್ಲವೋ ನಂಗೆ ಗೊತ್ತಿಲ್ಲ.